ಇಂಗ್ಲಿಷ್ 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 ಅಂತೆಲ್ಲ ಇವತ್ತು ಭಾರಿ ದೊಡ್ಡ ಹೋರಾಟ ಮಾಡ್ತಾ ಇದೀವಿ ನಾವು, ಒದರಾಡ್ತಾ ಇದೀವಿ. ಕನ್ನಡದಲ್ಲಿ ಸರಿಯಾಗಿ ಬರೆಯೋ ಯೋಗ್ಯತೆ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಅನ್ನ ಕನ್ನಡಕ್ಕೆ ಮಾಡ್ಕೊಡ್ಬೇಕಾಗಿದೆ. ಇವತ್ತು ನಮ್ಮ ಪರಿಸ್ಥಿತಿ ಹೀಗೆ ಬಂದಿದೆ. ಕನ್ನಡವನ್ನು ಇಂಗ್ಲಿಷಿಗೆ ಟ್ರಾನ್ಸ್ಲೇಷನ್ ಮಾಡಬೇಕಾಗಿಲ್ಲ, ಬದಲಾಗಿ ಇಂಗ್ಲಿಷ್ ಅನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡ್ಕೊಡೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಸರಿಯಾದಂತಹ ಜನ ಇವತ್ತು ಸಿಗೋದಿಲ್ಲ. ಎಲ್ಲೋ ಅಪರೂಪಕ್ಕೆ ದಕ್ಷಿಣ ಕನ್ನಡ, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆ ಹಳ್ಳಿಯಿಂದ ಕನ್ನಡ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಹುಡುಗರು ಮಾತ್ರ ಇದನ್ನು ಮಾಡ್ತಾರೆ, ಬಿಟ್ರೆ ಬಾಕಿಯವರಿಗೆ ಅದ್ರ ಯೋಗ್ಯತೆನೇ ಇಲ್ಲ. ಲ್ಯಾಂಗ್ವೇಜ್ ಸ್ಕಿಲ್ ಇವತ್ತು ಕಡಿಮೆ ಆಗ್ತಾ ಇದೆ. ಶುದ್ಧವಾಗಿ ನಾನು ಕನ್ನಡ ಮಾತಾಡೋದಕ್ಕೆ ಹೋದ್ರೆ ಬಹುತೇಕ ತುಂಬಾ ಮಂದಿಗೆ ಅರ್ಥನೇ ಆಗ್ಲಿಕ್ಕಿಲ್ಲ. ಅದು ಬೆಂಗಳೂರಲ್ಲಂತೂ ಅರ್ಥನೇ ಆಗುದಿಲ್ಲ ಬಿಟ್ರಿ ಅದು. ಆ ಲ್ಯಾಂಗ್ವೇಜ್ ಸ್ಕಿಲ್, ಪ್ರೆಸೆಂಟೇಷನ್ ಸ್ಕಿಲ್, ಇದೇ ಜಾಬ್ ಕಣ್ರಿ. ಇಂಡಸ್ಟ್ರಿಗೆ ಬೇಕಾಗಿರೋ ಕೂಲಿ ಕಾರ್ಮಿಕರನ್ನು ಕೊಡ್ತಕ್ಕಂಥದ್ದು ಒಂದೇನೇ ಸ್ಕಿಲ್ ಟ್ರೈನಿಂಗ್ ಅಲ್ಲೇ ಅಲ್ಲ.